Hi guys, welcome back to Navya Deviprasad new video. So ಇವತ್ತು ಮತ್ತೊಂದು ವಿಶೇಷ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ನೀವು ಅಂದ್ಕೊಂಡಿರ್ಬೋದಲ್ಲ, ಏನ್ ಇವರು ಸೀರೆ ಎಲ್ಲ ಇಟ್ಕೊಂಡು ಬಂದಿದ್ದಾರೆ, ಏನಾಗಿರ್ಬೋದು ಅಂತ. ಹೌದು, ಬನ್ನಿ, ನಿಮಗೆ ನಾನು ಇವತ್ತು ಸೀರೆ ತೋರಿಸ್ಬೇಕು. ಸೊ ಇದು ನಾನು ಬಹಳಷ್ಟು ದಿನಗಳಿಂದ ಆಲೋಚನೆ ಮಾಡ್ತಾ ಇದ್ದೆ, ನಿಮಗೆ ಸೀರೆ ತೋರಿಸ್ಬೇಕು, ಇದರ ಪ್ರೈಸ್ ಹೇಳಬೇಕು, ಇದನ್ನು ಯಾವಾಗ ತೆಗೆದಿರುವಂಥದ್ದು, ಸೊ ಎಲ್ಲಿಂದ ತೆಗೆದಿರುವಂಥದ್ದು, ಬಟ್ ಇದನ್ನ ನನಗೆ ಯಾರು ತೆಗೆದುಕೊಟ್ರು, ಇವೆಲ್ಲವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿ ಬಹಳಷ್ಟು ದಿನಗಳಿಂದ ಆಲೋಚನೆ ಮಾಡ್ತಾ ಇದ್ದೆ. ಸೊ ಇವತ್ತು ಫೈನಲಿ ಅದಕ್ಕೆ ಒಂದು ದಿನ ಸಿಕ್ತು ಅಂತಾನೆ ಹೇಳ್ತೇನೆ. ಸೊ ಬನ್ನಿ, ಹಾಗಿದ್ರೆ ಆ ವಿಡಿಯೋನ ಶುರು ಮಾಡೋಣ. ಸೊ ಬನ್ನಿ, ನಾನಿವತ್ತು ಸಾರಿ ಇಟ್ಕೊಂಡು ಬಂದಿದ್ದೀನಿ. ಸೊ ಆಲ್ರೆಡಿ ನೀವು ಆವಾಗದಿಂದ ನೋಡ್ತಾ ಇದ್ರಲ್ವಾ ನನ್ನ ಕೈಯಲ್ಲಿ ಸಾರಿ ಇಟ್ಕೊಂಡಿದ್ದದನ್ನು. ಹೇಗಿದೆ ಸಾರಿ? ಬಟ್ ನಿಮಗೆ ಯಾವ ರೀತಿ ಕಲರ್ ಕಾಣ್ತಾ ಇದೆಯಾ, ಸೊ ಅದೇ ರೀತಿ ಕೂಡ ಇದೆ ಕಲರ್, ಅಷ್ಟೇ ಡಾರ್ಕ್ ಇದೆ. ಕೆಲವೊಂದು ಸಾರಿ ನಮಗೆ ವಿಡಿಯೋದಲ್ಲಿ ಡಾರ್ಕ್ ಕಂಡ್ರೆ ಇಲ್ಲಿ ನಮಗೆ ಒಂಥರ ಲೈಟ್ ಆಗಿರ್ತದೆ, ಅಷ್ಟು ಬ್ರೈಟ್ ಇರೋದಿಲ್ಲಲ್ಲ. ಸೊ ಇದು ಹಾಗಲ್ಲ, ನಿಮಗೆ ಅಲ್ಲಿ ಯಾವ ರೀತಿ ಕಲರ್ ಕಾಣಿಸ್ತಾ ಇದೆಯೋ ಸೊ ಅದೇ ರೀತಿ ಈ ಕಲರ್ ಕೂಡ ಇದೆ ನೋಡಿ, ನೋಡ್ತಾ ಇರ್ಬೋದು. ಬಟ್ ಈ ಡಿಸೈನ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ. ಇದು ಈ ತರ ಡಿಸೈನ್ ನನಗಿದೆ ತುಂಬ, ಇದನ್ನು ನೋಡಿ ತುಂಬಾ ಇಷ್ಟ ಆಗಿದೆ. ಯಾಕೆಂತ ಹೇಳಿದ್ರೆ ಈ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ ಆ ತರ ಇಷ್ಟ ಆಯ್ತು. ಸೊ ಮತ್ತೆ ಇಲ್ಲಿ ಕೆಳಗಡೆ ಕೂಡ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಉಡುವಾಗ ಸ್ವಲ್ಪ ಭಾರ ಇದೆ, ಆದ್ರೆ ಇದು ಏನು ಅಂತ ಹೇಳಿದ್ರೆ ತುಂಬಾ ಸಾಫ್ಟು. ನಾವು ಎಲ್ಲಿಗಾದ್ರೂ ಫಂಕ್ಷನಿಗೆ ಹೋಗುವಾಗ ಬೇಗ ಉಡ್ಕೊಂಡು ಹೋಗ್ಬೋದು ಈ ಸ್ಯಾರಿಯನ್ನು. ಆದ್ರೆ ನಾನು ಅತಿ ಹೆಚ್ಚಾಗಿ ಈ ಸ್ಯಾರಿನ ಉಡ್ಕೊಂಡು ಹೋಗೋದಿಲ್ಲ. ಯಾಕೆ ಇದನ್ನು ಎಲ್ಲಾ ಕಡೆಗೆ ನಾನು ಉಟ್ಕೊಂಡು ಹೋಗೋದಿಲ್ಲ ಅಂತಾನೂ ರೀಸನ್ ಹೇಳ್ತೇನೆ. ಸೊ ಟೋಟಲಿ ಈ ಸ್ಯಾರಿ ನನಗೆ ತುಂಬಾ ಇಷ್ಟ, ಬಟ್ ತುಂಬಾ ಚೆನ್ನಾಗಿದೆ. ಆದ್ರೆ ಅಷ್ಟಾಗಿ ಇದನ್ನ ನಾನು ಉಡೋದಿಲ್ಲ. ಇವ್ರು ಅನ್ಕೊಂಡಿರ್ಬೋದು ಇವ್ರು ಅಷ್ಟಾಗಿ ಉಡೋದಿಲ್ಲ ಅಂತ ಹೇಳ್ತಾರೆ, ಆದ್ರೆ ತುಂಬಾ ಇಷ್ಟ. ತುಂಬಾ ಇಷ್ಟ ಆದ ವಸ್ತುನ ಯಾರಾದ್ರೂ ಯಾವಾಗಾದ್ರೂ ಒಮ್ಮೆ ಯೂಸ್ ಮಾಡ್ತಾರಾ? ಇಲ್ಲ ಅಲ್ಲ, ತುಂಬಾ ಇಷ್ಟ ಆದದನ್ನು ಅವಾಗ ಅವಾಗ ಯೂಸ್ ಮಾಡ್ತಾರೆ. ಇನ್ನು ಕೆಲವರು ತುಂಬಾ ಇಷ್ಟ ಆದದನ್ನು ಅವಾಗವಾಗ ಯಾಕೆ ಯೂಸ್ ಮಾಡಲ್ಲ ಅಂತ ಹೇಳಿದ್ರೆ ಹಾಳಾಗ್ತದೆ ಆ ರೀತಿ ಎಲ್ಲ. ಸೊ ನಾನು ಅಷ್ಟೇ ಇದನ್ನು ಯಾವಾಗ್ಲೂ ಯೂಸ್ ಮಾಡೋದಿಲ್ಲ, ಅವಾಗೊಮ್ಮೆ ಇವಾಗೊಮ್ಮೆ ತುಂಬಾ ಇಂಪಾರ್ಟೆಂಟ್ ಫಂಕ್ಷನಿಗೆ ಮಾತ್ರ ಯೂಸ್ ಮಾಡ್ತೇನೆ. ಸೊ ನೋಡಿ, ಪೂರ್ತಿಯಾಗಿ ಬೆರೆಸಿದೆ ನಾನು. ಸೊ ನಾನು ಆ್ಯಕ್ಚುಲಿ ಸ್ಕೂಲಿಂದ ಬಂದು ಇದೇ ಯೂನಿಫಾರ್ಮಲ್ಲೇ ಇದ್ದೇನೆ. ಇದು ನನ್ನ ಯೂನಿಫಾರ್ಮು. ಅದರ ಬಗ್ಗೆ ಡಿಟೇಲ್ ಆಗಿ ಇನ್ನೊಂದು ದಿವಸ ವಿಡಿಯೋ ಮಾಡ್ತೇನೆ, ಎಲ್ಲಿದ್ದು ಯೂನಿಫಾರ್ಮು ಇದೆಲ್ಲವನ್ನು. ಆ್ಯಕ್ಚುಲಿ ನಾನು ಡೈರೆಕ್ಟಾಗಿ ಬಂದು ಇದರಲ್ಲಿ ಯಾಕೆ ವಿಡಿಯೋ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಬೇಗ ಒಂದು ಸಂಜೆ ಅಷ್ಟೊತ್ತಿಗೆ ಮತ್ತೆ ಸ್ವಲ್ಪ ಕತ್ತಲಾದರೆ ಅಷ್ಟೊಂದು ವಿಡಿಯೋ ಕ್ಲಾರಿಟಿನೂ ಸಿಗೋದಿಲ್ಲ. ಹಾಗೆ ಬೇಗ ಬೇಗ ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೇನೆ. ಸೊ ಬನ್ನಿ ಮತ್ತೆ ಸೀರೆ ಕಡೆಗೆ ಹೋಗೋಣ. ಹೇಗಿದೆ ಸಾರಿ, ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೋಡಿ, ಪೂರ್ತಿ ಸೀರೆ ಪೂರ್ತಿ ಇದೇ ಥರ ಇದೆ, ಡಿಸೈನ್ ಫುಲ್ ಇದೆ ಡಿಸೈನ್ ಇದರಲ್ಲಿ. ಆ್ಯಕ್ಚುಲಿ ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. ಬಟ್ ಈ ಕಲರ್ ಇದೆಯಲ್ಲ, ಉಟ್ಟಾಗ ಅಷ್ಟೇನು ಓವರ್ ಆಗಿ ಓವರ್ ಕಲರ್ ಅನ್ನೋ ಥರ ಕಾಣೋದಿಲ್ಲ, ತುಂಬ ಚೆನ್ನಾಗಿ ಕಾಣ್ತದೆ, ತುಂಬ ಸಾಫ್ಟ್ ಆಗಿದೆ, ತುಂಬ ಸ್ವೀಟ್ ಆಗಿದೆ. ಸೊ ಬನ್ನಿ, ಇದನ್ನ ಯಾರು ನನಗೆ ತೆಗೆದುಕೊಟ್ರು ಅಂತ ಹೇಳ್ತೇನೆ. ಆ್ಯಕ್ಚುಲಿ ನನ್ನ ಮದುವೆ ಟೈಮಲ್ಲಿ ನನಗೆ ತೆಗೆದಿರುವಂಥದ್ದು.
ಗಂಡನ ಮನೆಯಿಂದ ಕೆಲವೊಂದು ಸ್ಯಾರೀಸ್, ಗಂಡನ ಮನೆಯಿಂದ ಡ್ರೆಸ್ ತೆಗಿಲಿಕ್ಕೆ ಇರುತ್ತಲ್ಲ ಸ್ಯಾರಿ ಎಲ್ಲ. ಸೊ ತುಂಬ ಸ್ಯಾರಿ ತೆಗೆದಿದ್ದಾರೆ, ಅದರಲ್ಲಿ ಇದು ಒಂದು ಸ್ಯಾರಿ. ಬಟ್ ಇದು ತುಂಬ ಇಷ್ಟ ಆಯಿತು. ಸೊ ಮದುವೆ ದಿನ ಕೂಡ ಇದನ್ನು ಉಟ್ಕೊಂಡಿರೋದು. ಮದುವೆ ದಿನ ಇನ್ನೂ ಎರಡು ಬೇರೆ ಸ್ಯಾರಿ ಉಟ್ಕೊಂಡಿದ್ದೆ, ಅದನ್ನು ಇನ್ನೊಂದು ದಿವಸ ಪರಿಚಯ ಮಾಡಿಸ್ತೇನೆ. ಸೊ ಆ್ಯಕ್ಚುಲಿ ನೋಡಿ, ಭಾರ ಇದೆ ತುಂಬ. ಇದಕ್ಕೆ ನಾನು 6 ಇಯರ್ ಬ್ಯಾಕ್ 12,000 ಕೊಟ್ಟಿರುವಂಥದ್ದು, 12,000 6 ಇಯರ್ ಬ್ಯಾಕ್. ಇವಾಗ ಎಷ್ಟಿರ್ಬೋದೋ ಗೊತ್ತಿಲ್ಲ, ಗೆಸ್ ಮಾಡಿ. ಇದಕ್ಕೆ ಬ್ಲೌಸ್ ಕೂಡ ಅಷ್ಟೇ ಗ್ರ್ಯಾಂಡಾಗಿ ಹೊಲಿಸಿದ್ದೇನೆ. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೇನೆ ಈಗ.
ಇದು ನನ್ನ ಹಸ್ಬೆಂಡ್ ನನಗೆ ತೆಗೆದುಕೊಟ್ಟಿರುವಂಥದ್ದು.
ಇರುವಂಥದ್ದು ನನ್ನ ಅಮ್ಮನ ಮನೇಲಿ ತೆಗೆದ ಸ್ಯಾರಿ ಕೂಡ ತುಂಬ ಚೆನ್ನಾಗಿದೆ. ಅದನ್ನು ಇನ್ನೊಂದು ದಿವಸ ನಿಮಗೆ ಪರಿಚಯ ಮಾಡಿಸ್ತೇನೆ. ಇದನ್ನು ಇದು ನಾವು ತೆಗೆದಿರುವಂಥದ್ದು ಮಂಗಳೂರಲ್ಲಿ. ನನ್ನ ಹಸ್ಬೆಂಡ್ ಮತ್ತು ಹಸ್ಬೆಂಡ್ ಮನೆಯವರು ಈ ಸ್ಯಾರಿಯನ್ನು ತೆಗೆದಿರುವಂಥದ್ದು ಮಂಗಳೂರಲ್ಲಿ. ಬಟ್ ನನಗೆ ಈ ಥರ ಕಲರ್ಸ್ ಅಂದರೆ ತುಂಬ ಇಷ್ಟ. ನಾನು ಹೆಚ್ಚಾಗಿ ನನ್ನ ಹತ್ರ ಸ್ಯಾರಿ ಎಲ್ಲ ಇರೋದು ಇದೇ ಕಲರಲ್ಲಿ ಸ್ಯಾರಿ ಇರುವಂಥದ್ದು. ತುಂಬ ಸ್ಯಾರೀಸ್ ಎಲ್ಲ ಇದೇ ಕಲರ್ ಇದೆ. ಆ್ಯಕ್ಚುಲಿ ನನಗೆ ಈ ಸ್ಯಾರಿ ಕಲರ್, ಈ ಕಲರ್ ಅಂತ ಹೇಳಿದ್ರೆ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಹೆಚ್ಚಾಗಿ ಇದೇ ಥರ ಕೇಸರಿ ಅಲ್ಲ, ಕೆಂಪಲ್ಲ, ಪಿಂಕ್ ಅಲ್ಲ, ಅದೆಲ್ಲ ಸೇರಿಕೊಂಡು ಒಂದು ಕಲರ್ ಆಗ್ತದಲ್ಲ, ಸೊ ಆ ಕಲರ್ ಇದು ಸ್ಯಾರಿ. ಇದು ಸ್ಯಾರಿ ಯಾವ ಥರ ಇದೆ ಅಂತ ಹೇಳಿ ನಿಮಗೆ ಇನ್ನೊಂದು ಸಾರಿ ತೋರಿಸ್ತೇನೆ. ಸೊ ನೋಡ್ತಾ ಇದ್ದೀರಲ್ಲ, ಸ್ಯಾರಿ ಸೇಮ್ ಇದೇ ಡಿಸೈನ್, ಎಲ್ಲ ಕಡೆಯಲ್ಲಿ ಕೂಡ ಸೇಮ್ ಡಿಸೈನೇ ಇದೆ, ಪ್ಲೈನ್ ಇಲ್ಲ. ಸೊ ನೋಡಿ ಇಲ್ಲಿ ಕೂಡ ಯಾವ ಥರ ಇದೆ, ಬಾರ್ಡ್ರ್ ಎಲ್ಲ ಯಾವ ಥರ ಇದೆ ಅಂತ ನೋಡ್ಬೋದು. ಯಾರಿಗೆಲ್ಲ ಈ ಸ್ಯಾರಿ ಇಷ್ಟ ಆಯಿತು ನನಗೆ ಲೈಕ್ ಮಾಡಿ, ಹಾಗೆ ಇಷ್ಟ ಆದವರು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಖಂಡಿತವಾಗಿ ನಾನು ಯಾಕಂತ ಹೇಳಿದ್ರೆ ತುಂಬ ದಿನದಿಂದ ಈ ಸ್ಯಾರಿ ಬಗ್ಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡಬೇಕು, ಈ ಸ್ಯಾರಿ ಬಗ್ಗೆ ಹೇಳಬೇಕು ಅಂತ ತುಂಬ ದಿನದಿಂದ ನಾನು ಯೋಚನೆ ಮಾಡ್ತಾ ಇದ್ದೆ. ಸೊ ಕರೆಕ್ಟಾಗಿ ಟೈಮ್ ಸಿಕ್ಕಿರಲಿಲ್ಲ. ಇವತ್ತು ಸ್ಕೂಲಿಂದ ಬಂದ ತಕ್ಷಣ ನಾನು ಈ ಸ್ಯಾರಿ ಬಗ್ಗೆ ಹೇಳಲೇಬೇಕು, ಇವತ್ತೊಂದು ವಿಡಿಯೋ ಮಾಡಿ ಹಾಕಲೇಬೇಕು ಅಂತ ಹೇಳಿ ಪಣ ತೊಟ್ಟು ವಿಡಿಯೋ ಮಾಡಿದ್ದೀನಿ. ಹಾಗೆ ಬನ್ನಿ, ಇದರ ಬ್ಲೌಸ್ ಕೂಡ ತೋರಿಸ್ತೀನಿ, ಯಾವ ಥರ ಇದಕ್ಕೆ ಬ್ಲೌಸ್ ಹೊಲಿಸಿದ್ದೀನಿ, ಎಷ್ಟು ಗ್ರ್ಯಾಂಡಾಗಿ ಹೊಲಿಸಿದ್ದೀನಿ ಅಂತ ಹೇಳಿ ಬ್ಲೌಸ್ ಕೂಡ ನೋಡ್ಕೊಂಡು ಬರೋಣ. Let's go. ಇದು ಆ್ಯಕ್ಚುಲಿ ಆ ಸಾರಿದು ಬ್ಲೌಸ್ ನೀವು ನೋಡ್ತಾ ಇದ್ದೀರಲ್ಲ, ಸೊ ನೋಡಿ ಇದು ಸಾರಿದು ಬ್ಲೌಸು ಹೇಗಿದೆ. ಆ್ಯಕ್ಚುಲಿ ನಾನು ಈ ಬ್ಲೌಸಿಗೆ 6 ಇಯರ್ ಬ್ಯಾಕ್ 6,000 ಕೊಟ್ಟಿದ್ದೇನೆ ಅವಾಗ. ಇದು ಕೂಡ ನಾನು ಮಂಗಳೂರಲ್ಲೇ ಹೊಲಿಸಿರುವಂಥದ್ದು. ಸೊ ಅವಾಗ ನಮಗೆ ಈ ಬ್ಲೌಸ್ ಬಗ್ಗೆ ಅಂದರೆ ಎಲ್ಲ ಕಡೆ ನೋಡಿದ್ವಿ, ನಮಗೆ ಕೂಡ ಇದೇ ಥರ ಬ್ಲೌಸ್ ಹೊಲಿಸಬೇಕು ಅನ್ನೋ ಒಂದು ಕನಸಿತ್ತು. ಸೊ
ಇದಕ್ಕೆ ಕೂಡ ಹಸ್ಬೆಂಡೇ ಅಮೌಂಟ್ ಕೊಟ್ಟಿರುವಂಥದ್ದು, ಟೋಟಲ್ 18,000. ಅಂದರೆ ಹಸ್ಬೆಂಡ್ ಮನೆಯಿಂದ ಕೊಡುವಂಥದ್ದಲ್ಲ, ಸೊ ಹಾಗಾಗಿ
ಅಳತೆ ಏನಿದೆ ಸೈಜ್, ಸೊ ಅದನ್ನು ಮಾತ್ರ ಕೊಡುವಂಥದ್ದು. ಈ ಸ್ಯಾರಿಗೆ ಕೂಡ ಇದು ಸ್ಯಾರಿ ಪ್ಲಸ್ ಬ್ಲೌಸು ಟೋಟಲ್ ಆಗಿ 18,000 ಆಯಿತು. ಒಂದೇ ಒಂದು ಸ್ಯಾರಿ ಇದಕ್ಕೆ 18,000 ಆಯಿತು ನನಗೆ 6 ಇಯರ್ ಬ್ಯಾಕೆ. ನೋಡಿ ಬ್ಲೌಸ್ ಹೇಗಿದೆ ಅಂತ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕೂಡ ಡಿಸೈನ್ ನೋಡಿ ಹತ್ತಿರದಿಂದ ತೋರಿಸ್ತಾ ಇದ್ದೇನೆ. ಆ್ಯಕ್ಚುಲಿ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ ಅಲ್ಲ ಡಿಸೈನ್. ಸೊ ಇಲ್ಲಿ ಯಾವ ರೀತಿ ಇದೆ ಅಂತ ನೋಡ್ಬೋದು ನೀವು ನೋಡಿ.
ನೋಡಿ, ಈ ಡಿಸೈನ್ ಯಾವ ಥರ ಇದೆ ಅಂತಲೂ ನೋಡ್ಬೋದು. ಪ್ಲಸ್ ಇಲ್ಲಿ ಕೂಡ ನೋಡ್ಬೋದು ಡಿಸೈನ್ ಯಾವ ರೀತಿ ಇದೆ ಅಂತ. ತುಂಬ ಗ್ರ್ಯಾಂಡ್ ಆಗಿತ್ತು. 6 ಇಯರ್ ಬ್ಯಾಕ್ ಅಂತ ಹೇಳಿದರೆ ನನಗಿದು ಗ್ರ್ಯಾಂಡೇ ಆ್ಯಕ್ಚುಲಿ. ನೋಡಿ, ಕೈಯೆಲ್ಲ ಯಾವ ರೀತಿ ಇದೆ ಅಂತ ಹೇಳಿ ನೋಡ್ಬೋದು ನೀವು, ಯಾವ ರೀತಿ ಕೈಯೆಲ್ಲ ಇತ್ತು, ಪ್ಲಸ್ ಬ್ಯಾಕ್ ಯಾವ ರೀತಿ ಇತ್ತು ಅಂತ ನೋಡಿ. ಇಲ್ಲಿ ಇದು ಬ್ಯಾಕ್ ಸೈಡ್ ಕೂಡ. ಸೊ ಇದು ಕೈಗೆ ಇಡಿಸಿರುವಂಥದ್ದು. ಸೊ ಇದು ಬ್ಯಾಕ್ ಸೈಡ್ ಪ್ಲಸ್ ಇಲ್ಲಿ ಫ್ರಂಟ್ ಇದೆಯಲ್ಲ. ಸೊ ನೋಡಿ, ಇದು ಫ್ರಂಟ್ ಅಲ್ವಾ. ಟೋಟಲ್ ಆಗಿ 18,000 ಆಗಿದೆ ಆವಾಗಲೇ 6 ಇಯರ್ ಬ್ಯಾಕ್. ಅದು 80,000 ಪೂರ್ತಿ ಹಸ್ಬೆಂಡ್ ಮನೆಯಿಂದಲೇ ಪೇ ಮಾಡಿರುವ, ಹಸ್ಬೆಂಡೇ ಪೇ ಮಾಡಿರುವಂಥದ್ದು. ಸೊ ನೆಕ್ಸ್ಟ್ ನಂದು ಇನ್ನೊಂದು ಅಮ್ಮನ ಮನೆಯಿಂದ ತೆಗೆದ ಸ್ಯಾರಿ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ ಸ್ಯಾರಿ. ಅದು ಕೂಡ ಸಾಫ್ಟ್ ಮೆಟೀರಿಯಲ್, ಅದು ರೆಡ್ ಪಿಂಕ್ ಆ ಥರ ಎಲ್ಲನೂ ಮಿಕ್ಸ್ ಆಗಿ ಒಂದು ಕಲರ್, ಅದು ತುಂಬ ಸಾಫ್ಟ್ ಆಗಿದೆ. ಅದರ ಬ್ಲೌಸು ಕೂಡ ಸ್ವಲ್ಪ ಗ್ರ್ಯಾಂಡ್ ಆಗೇ ಇದೆ. ಬಟ್ ಇದು ತುಂಬ ಗ್ರ್ಯಾಂಡಾಗಿ ಹೊಲಿಸಿದ್ದಲ್ವ, ಸೊ ಎರಡೂ ಕೂಡ ತುಂಬ ಗ್ರ್ಯಾಂಡಾಗಿ ಬೇಡ ಅಂತ ಹೇಳಿ ಅದನ್ನು ಸ್ವಲ್ಪ ಕಡಿಮೆ ಗ್ರ್ಯಾಂಡ್ ಇದು ಹೊಲಿಸಿದ್ದೆ. ಸೊ ಇದು ತುಂಬ ಗ್ರ್ಯಾಂಡ್ ಇದು. ಆ್ಯಕ್ಚುಲಿ ಇದನ್ನು ನಾನು ಎಲ್ಲ ಕಡೆಗೆ ಉಡೋದಿಲ್ಲ, ಯಾಕೆ ಇದು ಮದುವೆ ಸ್ಯಾರಿ ಅಲ್ವಾ. ಸೊ ಹಾಗಾಗಿ ನಾನು ಎಲ್ಲ ಕಡೆ ಉಡೋದಿಲ್ಲ, ಇದನ್ನು ವಾಶ್ ಮಾಡಲಿಕ್ಕಿಲ್ಲ ಅಲ್ವಾ. ಸೊ ಹಾಗಾಗಿ ಎಲ್ಲ ಕಡೆಗೆ ಉಡೋದಿಲ್ಲ. ತುಂಬ ಅಗತ್ಯ ಯಾರಿಗೆ ನಾನು ಹೋಗ್ಲಿಕ್ಕಿದೆ, ತುಂಬ ನನ್ನ ಫ್ಯಾಮಿಲಿ ಫಂಕ್ಷನ್ಸ್ ಯಾರಿದೆ, ಸೊ ಆ ಫಂಕ್ಷನ್ಗೆ ನಾನು ಇದ್ರವರೆಗೂ 6 ಇಯರಲ್ಲಿ ಒಂದು 3 ಟೈಮ್ಸ್ ಅಷ್ಟೇ ಉಟ್ಟಿದ್ದೇನೆ. ಕಡಿಮೆ ನಾನು ರ್ಯಾರ್ ಉಡುವಂಥದ್ದು, ಉಡೋದು ಬೇಡ ಅಂದರೆ. ಆ್ಯಕ್ಚುಲಿ ನೋಡಿ, ಇದು ಕೂಡ ಈ ಥರ ಎಲ್ಲ ಬ್ಲೌಸ್ ಎಲ್ಲ ಹೊಲಿಸಿ ಆಗ ಇದನ್ನು ಕೂಡ ಒಗಿಲಿಕ್ಕಿಲ್ಲ. ಸೊ ಹಾಗಿರುವಾಗ ತುಂಬ ಸಲ ಉಟ್ಟರೆ ಕಷ್ಟ ಆಗ್ತದೆ, ಬ್ಲ್ಯಾಕ್ ಆಗ್ಬೋದಾ ಏನೋ ಅನ್ನೋ ಒಂದು ಫೀಲಿಂಗ್. ಆ ಕಾರಣದಿಂದಾಗಿ ನಾನು ಆವಾಗ ಹೇಗೆ ಹೊಲಿಸಿದ್ದೇನೋ ಹಾಗೇನೆ ಸ್ಟೋನ್ ಎಲ್ಲ ಹಾಗೇನೆ ಇದೆ ನೋಡಿ. ಎಲ್ಲಿ ಕೂಡ ಒಂದು ಸ್ಟೋನ್ ಕೂಡ ಮಿಸ್ ಆಗಲಿಲ್ಲ, ಎಲ್ಲ ಸ್ಟೋನ್ ಕೂಡ ಹಾಗೇನೆ ಇದೆ. ಹೆಚ್ಚಾಗಿ ಯೂಸ್ ಮಾಡಲ್ಲ ನೋಡಿ. ಬ್ಯಾಕ್ ಸೈಡ್ ಕೂಡ ಹಾಗೇನೆ ಎಲ್ಲ ಸ್ಟೋನು ಹಾಗೇನೇ ಇದೆ, ನೋಡ್ತಾ ಇರ್ಬೋದು ನೀವು. ಬ್ಯಾಕ್ ಸೈಡ್ ಕೂಡ ಎಲ್ಲ ಸ್ಟೋನ್ಗಳು ಹಾಗೇನೇ ಇದೆ. ಸೊ ಇದು ಕೂಡ ಹಾಗೇನೇ ಇದೆ ನೋಡಿ. ಡಿಸೈನ್ ನೋಡ್ತಾ ಇರ್ಬೋದಲ್ಲ, ತೋರಿಸ್ತೇನೆ ನೋಡಿ. ಬ್ಯಾಕ್ ಫ್ರಂಟ್, ಸೊ ಹಿಂದುಗಡೆ ಯಾವ ರೀತಿ ಇವೆಲ್ಲವೂ ಕೂಡ ನೋಡಿ. ಇದು ನನ್ನ ಮದುವೆ ಸ್ಯಾರಿ. ಈ ಸ್ಯಾರಿ ಮತ್ತು ನನ್ನ ಇನ್ನೊಂದು ಅಮ್ಮನ ಮನೆಯಿಂದ ಕೊಟ್ಟ ಸ್ಯಾರಿ ಕೂಡ ಸೇಮ್ ಸೇಮ್ ಇದೆ. ಆದರೆ ಬ್ಲೌಸ್ ಮಾತ್ರ ಅದರದಿಷ್ಟು ಗ್ರ್ಯಾಂಡಾಗಿ ಹೊಲಿಸ್ಲಿಲ್ಲ ಅಂತ ಅಷ್ಟೇ. ನಾನು ಗ್ರ್ಯಾಂಡಾಗಿ ಹೊಲಿಸಿದ್ದೇನೆ, ಆದರೆ ಇಷ್ಟು ಗ್ರ್ಯಾಂಡಾಗಿ ಹೊಲಿಸ್ಲಿಲ್ಲ ಅಂತ ಅಷ್ಟೇ. ಓಕೆ, ಸ್ಯಾರಿ ನೋಡಿದ್ರಿ, ಬ್ಲೌಸ್ ನೋಡಿದ್ರಿ. ಈ ಬ್ಲೌಸನ್ನು ಕೂಡ ನಾನು ಮಂಗಳೂರಲ್ಲೇ ಹೊಲಿಸಿರುವಂಥದ್ದು. ಅವಾಗ ಈ ಕಡೆ ಎಲ್ಲ ಕಡಿಮೆ, ನಮ್ಮ ಊರಲ್ಲೆಲ್ಲ ಕಡಿಮೆ ಇತ್ತು. ಮಂಗಳೂರಲ್ಲಿ ಹೈಯೆಸ್ಟ್ ಆಗಿ ಈ ಥರ ಬ್ಲೌಸ್ನ ಹೊಲಿಸಿ ಕೊಡ್ತಾ ಇದ್ರು. ಆ್ಯಕ್ಚುಲಿ ನಾನು ಎಲ್ಲ ಮಂಗಳೂರಲ್ಲೇ ಯಾಕೆ ಕೊಟ್ಟೆ ಅಂತ ಹೇಳಿದರೆ, ನಾನು ಮಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದದ್ದು. ನಾನು ಪ್ಯಾರಾಮೆಡಿಕಲ್ ಸೈನ್ಸ್ ಮಾಡಿ ಮತ್ತೆ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಮಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ನನಗೆ ಮಂಗಳೂರಲ್ಲಿ ಸ್ವಲ್ಪ ಪರಿಚಯ ಇದ್ದ ಕಾರಣ ನಾನು ಎಲ್ಲನೂ ಮಂಗಳೂರಲ್ಲೇ ಕೊಟ್ಟಿದ್ದೆ ಹೊಲಿಲಿಕ್ಕೆ ಎಲ್ಲ. ಸೊ ಹಾಗಾಗಿ ನಾನು ಹೆಚ್ಚಾಗಿ ಮಂಗಳೂರಲ್ಲೇ ಕೊಟ್ಟಿರುವಂಥದ್ದು. ಈಗ ಕಡಿಮೆ, ಈಗ ಊರಲ್ಲೇ ಕೊಡ್ತೇನೆ. ಸೊ ಊರಲ್ಲೇ ಇದ್ದೇನೆ ಅಂತ ಹೇಳಿ.
ಇನ್ನೂ ಕೂಡ ತುಂಬ ವೀಡಿಯೋಸ್ ಹಾಕ್ತೇನೆ ನಾನು. ಈ ಕೆಲವೊಂದು ವಿಷಯಗಳನ್ನೆಲ್ಲ ಪರಿಚಯ ಮಾಡಬೇಕು, ಅವೆಲ್ಲವನ್ನು ಕೂಡ ನಾನು ಮುಂದಿನ ದಿನದಲ್ಲಿ ವಿಡಿಯೋ ಮಾಡ್ತಾ ಹೋಗ್ತೇನೆ. ಓಕೆ, ನನ್ನ ಸಾರಿ ಮತ್ತು ಬ್ಲೌಸ್ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬಂದ್ರಿ ಅಲ್ವಾ? ಸೊ ನಿಮಗೆ ಇಷ್ಟ ಆಯ್ತಾ ಸಾರಿ ಮತ್ತು ಬ್ಲೌಸ್ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಮುಂದೆ ಮತ್ತೆ ಕೂಡ ಒಳ್ಳೊಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಸೊ ಮತ್ತೊಮ್ಮೆ ಫೈನಲಿ ನಾನು ನೋಡಿ ಸಾರಿ ಮತ್ತು ಬ್ಲೌಸನ್ನ ಒಟ್ಟಿಗೆ ಹಿಡ್ಕೊಂಡು ತೋರಿಸ್ತಾ ಇದ್ದೇನೆ. ಸಾರಿ ಮತ್ತು ಬ್ಲೌಸ್ ನೋಡಿ ಒಟ್ಟಿಗೆ ಯಾವ ರೀತಿ ಕಾಂಬಿನೇಷನ್ ಇದೆ ಅಂತ. ಸೊ ಇದು ನನ್ನ ಮದುವೆಯ ಸಾರಿ. ಓಕೆ, ನಿಮಗೆ ಈ ಸಾರಿ ಇಷ್ಟ ಆದರೆ ಹಾಗೆ ಈ ಡಿಸೈನ್ ಇಷ್ಟ ಆದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಮತ್ತಷ್ಟು ಒಳ್ಳೊಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರಲಿಕ್ಕೆ ಪ್ರಯತ್ನ ಪಡ್ತೀನಿ. ಇನ್ನೂ ಕೂಡ ತುಂಬ ವೀಡಿಯೋಸ್ ಇದೆ, ಆಲ್ರೆಡಿ ನಾನು ಎಡಿಟ್ ಮಾಡಲಿಕ್ಕೆ ಇರುವಂಥದ್ದೇ ತುಂಬ ವೀಡಿಯೋಸ್ ಇದೆ. ಸೊ ನಿಮಗೆ ಬ್ಲೌಸಲ್ಲಿ ಇನ್ನೂ ತೋರಿಸಲಿಲ್ಲ ನಾನು ಆ್ಯಕ್ಚುಲಿ. ನೋಡಿ, ಇದು ಬ್ಲೌಸಲ್ಲಿ ಇದು ಕೂಡ ಇದೆ ಬ್ಯಾಕ್ ಸೈಡಲ್ಲಿ. ಬ್ಯಾಕ್ ಸೈಡಲ್ಲಿ ನೋಡಿ ಈ ಥರ ಎರಡು ಇದೆ ಇದರಲ್ಲಿ. ಸೊ ಫೈನಲಿ ಬ್ಲೌಸ್ ಮತ್ತು ಸಾರಿನ ನೋಡ್ಕೊಂಡು ಬಂದ್ರಿ. ನನಗಂತೂ ತುಂಬ ಇಷ್ಟ ಆಗಿದೆ. ಸೊ ನಿಮಗೆ ಕೂಡ ಇಷ್ಟ ಆಗಿರ್ಬೋದು ಅಂತ ಹೇಳಿ ಅಂದ್ಕೊಳ್ತೀನಿ. ಓಕೆ, ಈ ವಿಡಿಯೋ ಹೇಗಿತ್ತು ಅಂತ ಹೇಳಿ ಖಂಡಿತ ಕಮೆಂಟ್ ಮಾಡ್ತೀನಿ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಯಾಕೆಂತ ಹೇಳಿದ್ರೆ ಇದು ಸಾರಿನ ನಿಮಗೆ ತೋರಿಸಬೇಕು, ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ನಾನು ಹಲವಾರು ದಿನಗಳಿಂದ ಆಸೆ ಪಡ್ತಾ ಇದ್ದೆ, ಶೇರ್ ಮಾಡಬೇಕು ಎಲ್ಲರ ಜೊತೆ ಅಂತ ಹೇಳಿ. ಸೊ ಇವತ್ತು ನನಗೆ ಸರಿಯಾದ ಸಮಯ ಸಿಕ್ತು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಮತ್ತೆ ಒಳ್ಳೊಳ್ಳೆ ವಿಡಿಯೋ ಜೊತೆ ಬರ್ತೀನಿ. Okay, bye bye.